Hello my dear friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇತ್ತೀಚೆಗೆ ಲೈಕ್ ಮಾಡೋದೇ ಮರೀತಾ ಇದ್ದೀರಾ, ಹಾಗಾಗಿ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ನಾನು ಶುಕ್ರವಾರ ಮುಸ್ಸಂಜೆ ಪೂಜೆ ಮಾಡ್ತಾ ಇದ್ದೀನಿ ಗೋಧೂಳಿ ಸಮಯದಲ್ಲಿ. ಬೆಳಗ್ಗೆನೇ ನನಗೆ ಮಾಡೋಕ್ಕಾಗಿರಲಿಲ್ಲ ಪೂಜೆನ. ಬೆಳಗ್ಗೆ ಒಂದು ಸ್ವಲ್ಪ ವಿಡಿಯೋ ಎಡಿಟಿಂಗು, ವಾಯ್ಸ್ ಓವರೆಲ್ಲ ಕೊಟ್ಟು ಪಬ್ಲಿಷ್ ಮಾಡೋಷ್ಟೊತ್ತಿಗೆ ಸುಮಾರು ಹನ್ನೊಂದು ಗಂಟೆ ಆಗಿತ್ತು. ಇನ್ನು ನನಗೆ ದೇವ್ರ ಸಾಮಾನಿಗೆಲ್ಲ ಗಂಧ ಅರ್ಶಿನ ಕುಂಕುಮ ಇಟ್ಕೊಳ್ಳೋಕ್ಕಾಗಿರಲಿಲ್ಲ. ಹಾಗೇ ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮುಸ್ಸಂಜೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ಮನೆ ಕೆಲಸಗಳು ಮುಗಿಸ್ಕೊಂಡು ಇವಾಗ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ತುಳಸಿ ಬೃಂದಾವನ ಕೂಡ ನಾನು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಳಗಡೆ ದೇವ್ರ ಸಾಮಾನಿಗೆಲ್ಲ ಗಂಧ ಅರ್ಶಿನ ಕುಂಕುಮ ಇಟ್ಟು ದೇವ್ರಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿ ಅದಾದಮೇಲೆ ಇವಾಗ ತುಳಸಿ ಬೃಂದಾವನ ಕೂಡ ನೀಟಾಗಿ ಎಲ್ಲ ಒರೆಸ್ಕೊಂಡು ಗಂಧ ಅರ್ಶಿನ ಕುಂಕುಮ ಇಟ್ಟು ಹೂವೆಲ್ಲ ಇಟ್ಟು ಆಮೇಲೆ ದೀಪ ಹಚ್ಚೋದಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಮೇಯ್ನ್ ಡೋರ್ ಹೊಸ್ಲಿಗೂ ಕೂಡ ನಾನು ಶುಕ್ರವಾರ ಮಂಗಳವಾರ ದೀಪ ಹಚ್ಚೋದ್ರಿಂದ ಅಲ್ಲಿ ದೀಪಕ್ಕೆ ನಾನು ಎಣ್ಣೆ ಹಾಕ್ಬಿಟ್ಟು ಬತ್ತಿ ಎಲ್ಲ ರೆಡಿ ಮಾಡಿ ಇವಾಗ ಒಳಗಡೆ ಬಂದು ದೇವ್ರಿಗೆ ದೀಪ ಹಚ್ಚೋಣ ಅಂತೇಳಿ ಇವಾಗ ಗಂಧದ ಕಡ್ಡಿಯಲ್ಲಿ ಆ ದೀಪನ ಹಚ್ತಾ ಇದ್ದೀನಿ. ಫಸ್ಟು ಗಜಲಕ್ಷ್ಮಿ ದೀಪನ ಹಚ್ತಾ ಇದ್ದೀನಿ. ಹಚ್ಚೋದಕ್ಕೂ ಮುಂಚೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಯಾವ ಸ್ತೋತ್ರ ಹೇಳ್ತೀನಿ ಅಂತ ಹೇಳಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಹೊಸ್ದಾಗಿ ಬರೋರಿಗೆ ಗೊತ್ತಿರಲ್ವ ಮೋಸ್ಟ್ಲಿ, ಇನ್ನೊಂದು ಸಲ ನಾನು ಶೇರ್ ಮಾಡ್ಕೊತೀನಿ. ದೀಪ ಹಚ್ಚಬೇಕಾದಾಗ ನಾನು ಹೇಳುವಂಥ ಸ್ತೋತ್ರ: ಶುಭೋ ಭವತೋ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಮಮ ಶತ್ರುಬುದ್ಧಿ ವಿನಾಶಾಯ ಸ್ವಯಂ ಜ್ಯೋತಿರ್ ನಮೋಸ್ತುತೆ ಅಂತ ಹೇಳ್ಬಿಟ್ಟು ದೀಪನ ಹಚ್ಬಿಟ್ಟು ಇವಾಗ ಆಮೇಲೆ ಗಣಪನಿಗೆ ಪೂಜೆ ಮಾಡಿ ಇವಾಗ ಹೊರಗಡೆ ಬಂದು ನಾನು ಫಸ್ಟು ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊತೀನಿ. ವೆಂಕಟೇಶ್ವರ ಸ್ವಾಮಿ, ಶ್ರೀಕೃಷ್ಣ, ಪದ್ಮಾವತಿ ಅಮ್ಮನವ್ರಿಗೆ ಪೂಜೆ ಮಾಡಿ ಅದಾದಮೇಲೆ ತುಳಸಿ ಪೂಜೆನ ಮಾಡ್ಕೊತೀನಿ. ಸ್ವಲ್ಪ ಹೊತ್ತು ಒಂದು ಒಂದು ಐದು ನಿಮಿಷ ನಾನು ಕೂತ್ಕೊಂಡು ತುಳಸಿ ಪೂಜೆ ಮಾಡಿ ಅದಾದಮೇಲೆ ಐದು ರೌಂಡು ಸುತ್ತಾಕ್ಬಿಟ್ಟು ತುಳಸಿ ಬೃಂದಾವನದ ಮುಂದೆ ನನಗೆ ತುಳಸಿ ಸುತ್ತು ಹಾಕೋದಕ್ಕೆ ಪ್ಲೇಸ್ ಇಲ್ಲದೆ ಇರೋದ್ರಿಂದ ತುಳಸಿ ಕಟ್ಟೆಗೆ ಐದನೇ ಐದು ನಮಸ್ಕಾರ ಮಾಡ್ತೀನಿ. ನಿಮಗೇನಾದರೂ ತುಳಸಿ ಬೃಂದಾವನ ಸುತ್ತಾಕೋ ಥರ ಏನಾದ್ರು ಇತ್ತು ಅಂತಂದರೆ ಒಂದು ಮದುವೆ ಆಗದಿದ್ದವರು ಇಪ್ಪತ್ತೊಂದು ಬಾರಿ ಸುತ್ತಾಕೋದ್ರಿಂದ ಒಳ್ಳೆ ಗಂಡ ಮತ್ತು ಅತಿ ಶೀಘ್ರವಾಗಿ ಮದುವೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನನಗೆ ತುಳಸಿ ಸುತ್ತ ಹಾಕೋದಕ್ಕೆ ಜಾಗ ಇಲ್ಲದಿದ್ದರಿಂದ ತುಳಸಿ ಮುಂದೆನೇ ಒಂದು ಐದು ರೌಂಡ್ ಹಾಕಿ ಇವಾಗ ಬಂದು ನಾನು ದೇವ್ರ ಪೂಜೆ ಎಲ್ಲ ಮಾಡಿ ಇಲ್ಲಿ ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಓದಿ ಅದಾದಮೇಲೆ ಲಕ್ಷ್ಮೀ ಅಷ್ಟೋತ್ರ ಕೂಡ ಓದ್ತಾ ಇದ್ದೀನಿ. ಇನ್ನು ನಾನಿಲ್ಲಿ ಗಜಲಕ್ಷ್ಮಿ ದೀಪಕ್ಕೆ ವೀಳ್ಯದೆಲೆಯಿಂದ ಈ ರೀತಿಯಾಗಿ ಅಲಂಕಾರ ಮಾಡಿದ್ದೀನಿ. ಸೊ ಈ ರೀತಿಯಾಗಿ ಇವತ್ತು ದೇವ್ರಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದೀನಿ. ಇವತ್ತಂತೂ ನಾನು ತುಂಬ ಶುದ್ಧ ಮನಸ್ಸಿಂದ ತುಂಬ ತೃಪ್ತಿಯಾಗಿ ನೆಮ್ಮದಿಯಾಗಿ ಪೂಜೆ ಮಾಡಿದ್ದೀನಿ. ಇಷ್ಟು ದಿನ ನನಗೆ ದೇವ್ರ ಮೇಲೆ ಒಂದು ಸ್ವಲ್ಪ ಬೇಜಾರಿತ್ತು. ಯಾಕೆ ಅಂತಂದರೆ ಸಾಮಾನ್ಯವಾಗಿ ತುಂಬ ದೇವ್ರ ಪೂಜೆ ಮಾಡೋರಿಗೆ ತುಂಬ ಕಷ್ಟ ಇರುತ್ತೆ ಅಂತ ಎಲ್ಲರೂ ಸುಮಾರು ಜನಕ್ಕೆ ಅನಿಸ್ತಾ ಇರುತ್ತಲ್ವ. ಹಾಗೆ ಯೂಟ್ಯೂಬಲ್ಲಿ ವೀಡಿಯೋಗಳು ಕೂಡ ಬರ್ತಾ ಇರುತ್ತೆ, ತುಂಬ ಪೂಜೆ ಮಾಡಿದ್ರೆ ಕಷ್ಟಗಳು ಬರುತ್ತೆ, ಪೂಜೆ ಮಾಡದೇ ಇದ್ದರೆ ಪೂಜೆ ಮಾಡದೇ ಇರೋರು ತುಂಬ ಚೆನ್ನಾಗಿರ್ತಾರೆ ಅಂತೇಳ್ಬಿಟ್ಟು ನಾವು ಸಾಮಾನ್ಯವಾಗಿ ಅಂದ್ಕೊತಾ ಇರ್ತೀವಲ್ವ. ಸೊ ಅದೆಷ್ಟು ದೊಡ್ಡ ತಪ್ಪು ಅಂತ ಅಂದ್ಬಿಟ್ಟು ನಾವು ಮೊನ್ನೆ ನಾನು ಮಂಜು ಸುಮಾರು ಗುರುವಾರ ಒಂದು ಎರಡು ಅವರ್ ಇದ್ರ ಬಗ್ಗೆ ಪ್ಲಸ್ಸು ಮೈನಸ್ ಬಗ್ಗೆ ಮಾತಾಡ್ತಾಯಿದ್ವಿ. ಹಾಗೆ ಒಬ್ಬರು ಅಂದರೆ ಒಬ್ಬ ಯೂಟ್ಯೂಬರ್ ಕೂಡ ತುಂಬ ಪೂಜೆ ಮಾಡೋರಿಗೆ ಯಾಕೆ ಕಷ್ಟ ಅಂತ ಅಂದ್ಬಿಟ್ಟು ಅವರೊಂದು ವೀಡಿಯೋ ಹಾಕಿದರು. ಅದ್ರ ರಿಲೇಟೆಡ್ ನಾವು ಮಾತಾಡ್ತಾಯಿದ್ವಿ. ಸೊ ನಾನು ಕೂಡ ತಪ್ಪು ಮಾಡಿದ್ದೀನಿ ಅಕ್ಕ, ಇಷ್ಟು ದಿನ ದೇವ್ರನ್ನ ಬೈಕೊಂಡಿದ್ದೀನಿ, ನನಗೆ ಯಾಕೆ ನಾನು ಕೇಳಿದ್ದನ್ನ ಕೊಡಲ್ಲ ಅಂತ ಅಂದ್ಬಿಟ್ಟು ದೇವ್ರನ್ನ ಬೈಕೊತಾ ಇದ್ದೆ. ಆದರೆ ದೇವ್ರದ್ದು ದೇವ್ರದ್ದೇನೂ ತಪ್ಪಿಲ್ಲ, ನಮ್ಮ ಹಿಂದಿನ ಜನ್ಮದ ಪಾಪಕರ್ಮಗಳು ಈ ಜನ್ಮಕ್ಕೆ ಆ್ಯಡ್ ಆನ್ ಆಗುತ್ತೆ ಅಕ್ಕ. ಆದರೆ ನಾವು ದೇವ್ರ ಸೇವೆ ಮಾಡೋದು ಮಾತ್ರ ನಿಲ್ಲಿಸ್ಬಾರ್ದು. ಈ ಇವತ್ತು ಮಾಡಿರೋ ಪೂಜೆ ಫಲ ಇವತ್ತಲ್ಲ ನಾಳೆ ನಮಗೆ ಪ್ರತಿಫಲ ಕೊಟ್ಟೇ ಕೊಡುತ್ತೆ. ಈ ಜನ್ಮದಲ್ಲಾದಿದ್ರು ಮುಂದಿನ ಜನ್ಮದಲ್ಲಾದರೂ ಈ ಪ್ರತಿಫಲ ಕೊಟ್ಟೇ ಕೊಡುತ್ತೆ ಅಂತೇಳ್ಬಿಟ್ಟು ಹೀಗೆ ಎಲ್ಲ ಮಾತಾಡಿಕೊಂಡು ನಾನು ಶುಕ್ರವಾರ ದೇವ್ರ ಪೂಜೆನ ತುಂಬ ತೃಪ್ತಿಯಾಗಿ ನೆಮ್ಮದಿಯಾಗಿ ಮಾಡಿದೆ. ಇದ್ರ ಬಗ್ಗೆ ನಾನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ನನಗೆ ಗುರುವಾರ ತುಂಬಾ ಕೆಲಸ ಇತ್ತಲ್ವ, ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ತಿಂಡಿ ಮತ್ತು ಬಾತ್ರೂಮ್ಗಳೆಲ್ಲ ತೊಳ್ಕೊಂಡು ಸ್ನಾನ ಮಾಡಿ ರಾಯರಿಗೆ ಪೂಜೆ ಮಾಡಿ ಇನ್ನು ದೇವ್ರ ಸಾಮಾನೆಲ್ಲ ಬೆಳಗಿಟ್ಟು ಅದಾದಮೇಲೆ ಶುಕ್ರವಾರ ನನಗೆ ವೀಡಿಯೋ ಪಬ್ಲಿಷ್ ಮಾಡೋದೆಲ್ಲ ಇತ್ತು. ಮತ್ತು ಸಂಜೆ ಪೂಜೆ ಶೂಟ್ ಶೂಟ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ತುಂಬ ಟಯರ್ಡ್ ಆಗಿತ್ತು. ಇನ್ನು ಮೇಲ್ಗಡೆ ನಾನು ಶುಕ್ರವಾರ ಮುಸ್ಸಂಜೆ ಪೂಜೆ ಮಾಡಿದ್ರಿಂದ ನೆಲ ಒರ್ಸೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಶನಿವಾರ ಮೇಲಿಂದ ಕೆಳಗಡೆವರೆಗೂ ನೆಲ ಒರೆಸ್ಕೊಂಡು ಮತ್ತು ಮಧ್ಯಾಹ್ನ ಅಡುಗೆಗೆ ಮಸಪ್ಪು ಸಾಂಬಾರು, ಅನ್ನ ಮತ್ತು ಹೆಸರುಬೇಳೆ ಪಾಯಸ ಇದನ್ನೆಲ್ಲ ಮಾಡಿಕೊಂಡು ವೀಡಿಯೋ ಏನೂ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ತುಂಬ ಟಯರ್ಡ್ ಆಗಿದ್ದರಿಂದ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಶನಿವಾರ ಮುಸ್ಸಂಜೆ ಪೂಜೆ ಮಾಡಿ ಚೌಡೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಆಚೆ ಬಂದೆ. ನೂರು ರೂಪಾಯಿ ಸಿಕ್ತು. ಸಿಕ್ಕಿದ ಮೇಲೆ ತೊಗೊಂಡೋಗಿ ಹಾಗೆ ಉಂಡಿಗೆ ಹಾಕಿ ಮತ್ತೆ ಮಂಜು ಹತ್ರ ಬಂದು ಮಾತಾಡಿದೆ. ಈ ಥರ ನೂರು ರೂಪಾಯಿ ಸಿಕ್ತು ಮಂಜು ನನಗೆ ದೇವಸ್ಥಾನದ ಹತ್ರ ಅಂತ ಹೇಳಿದೆ. ಅಯ್ಯೋ ತೊಗೊಂಬರ್ಬೇಕು ತಾನೇ, ಲಕ್ಷ್ಮೀ ಅಮ್ಮನವ್ರು ನಿಮ್ಮ ಮನೆಗೆ ಬರ್ತೀನಿ ಅಂತ ಅಂತ ಸಿಕ್ಕರೆ ನೀವು ಆ ದೇವಸ್ಥಾನಕ್ಕೆ ಹಾಕಿ ಬಂದಿದ್ದೀರಾ ಅಂತೆಲ್ಲ ಹೇಳ್ತಾಯಿದ್ರು ಮಂಜು. ನನಗೆ ಗೊತ್ತಿರಲಿಲ್ಲ, ಸುಮಾರು ವರ್ಷಗಳಾಗಿತ್ತು ನಂಗೆ ದುಡ್ಡು ಸಿಕ್ಕಿ, ಅದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಎಲ್ಲರೂ ಹೇಳ್ತಾರೆ ದೇವಸ್ಥಾನದ ಉಂಡಿಗೆ ಹಾಕಬೇಕು ಅಂತೇಳಿ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಹಾಗೆ ಮಾಡಿ ಬಂದೆ ಅಂಥೇಳಿ ನಾನು ಇಲ್ಲಿ ಎರಳೆಕಾಯಿ ತಂದಿದ್ದೆ ಊರಿಂದ, ಅದನ್ನ ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಉಪ್ಪು ಹಾಕಿ ಇವಾಗ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ.
ಕಾಯಿಗೆಲ್ಲ ರೆಡಿ ಮಾಡಿದ್ದಾದಮೇಲೆ ಇನ್ನು ನೈಟ್ ಡಿನ್ನರ್ಗೆ ನಾನು ಮಧ್ಯಾಹ್ನ ಮಸಪ್ಪು ಸಾಂಬಾರು, ಅನ್ನ ಮತ್ತು ಪಾಯಸ ಮಾಡಿದ್ನಲ್ವ, ಇನ್ನು ಸಾರಿಗೆ ನಾನು ಚಪಾತಿ ಮಾಡ್ತಾಯಿದ್ದೆ. ಡೆ ನೈಟ್ ಡಿನ್ನರ್ಗೆ ಚಪಾತಿ, ಮಸಪ್ಪು ಸಾಂಬಾರು ಮತ್ತು ರೈಸ್ ಇತ್ತಲ್ವ, ಅದನ್ನೇ ತಿಂದ್ಕೊಂಡು ಇನ್ನು ಬಿಗ್ ಬಾಸ್ ಎಲ್ಲ ನೋಡಿ ಮಲ್ಕೊಂಡ್ವಿ. ಇನ್ನು ಭಾನುವಾರ ಬೆಳಗ್ಗೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಭಾನುವಾರ ಬೆಳಗ್ಗೆನೇ ಫಸ್ಟು ಬೆಡ್ಶೀಟೆಲ್ಲ ವಾಶ್ಗೆ ಹಾಕಿದ್ದೆ. ಇವಾಗ ಬಿಸಿಲೆಲ್ಲ ಚೆನ್ನಾಗಿರುತ್ತಲ್ಲ, ಬೆಡ್ಶೀಟುಗಳು ಕೂಡ ಗಲೀಜಾಗಿತ್ತು. ಹಾಗೆ ಈ ಚಳಿಗಾಲದಲ್ಲಿ ಡಸ್ಟ್ ಅಲರ್ಜಿ ಎಲ್ಲ ಆಗ್ತಿರುತ್ತೆ, ಡಸ್ಟೆಲ್ಲ ಇರುತ್ತಲ್ವ, ಒಂಥರ ಮೈಯೆಲ್ಲ ಕಡ್ತ ಆಗುತ್ತಲ್ವ, ಹಾಗಾಗಿ ಬೆಡ್ಶೀಟೆಲ್ಲ ವಾಶ್ಗೆ ಹಾಕ್ಬಿಡೋಣ ಅಂತೇಳಿ ಬೆಳಗ್ಗೆನೇ ಹಾಕಿ ಹೋಗಿ ಬ್ರಷ್ ಮಾಡಿ ಕಾಫಿ ಕುಡ್ಕೊಂಡು, ಅಂದರೆ ಇವಾಗ ಯಾಕೆ ಈ ಬೆಡ್ಶೀಟುಗಳೆಲ್ಲ ಈ ಈ ಟೈಮಲ್ಲಿ ಇಟ್ಕೊಂಡಿದ್ದೀನಿ ಅಂದರೆ ವೀಕ್ ಡೇಸಲ್ಲಿ ನನಗೆ ಆಗೋದಿಲ್ಲ. ಸಂಡೇ ಆದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋದಿರಲ್ಲ, ಹಾಗಾಗಿ ಆ ಟೈಮಲ್ಲಿ ಬೆಡ್ಶೀಟುಗಳೆಲ್ಲ ಒಗೆದು ಒಣಗಾಕೋಣ ಅಂತೇಳಿ ಬೆಳಗ್ಗೆನೇ ಹಾಕಿದ್ದೆ. ಇವಾಗ ಕಾಫಿ ಕುಡ್ಕೊಂಡು ಬಂದು ಇವಾಗ ಒಂದು ಬೆಡ್ಶೀಟ್ ಆಗಿತ್ತು, ಇವಾಗ ಒಣಗಾಕ್ತಾಯಿದ್ದೀನಿ. ಈ ರೀತಿ ಹಾಕೋದ್ರಿಂದ ಬೇಗ ಒಣಗಾ ಒಣಗೋಗ್ಬಿಡುತ್ತೆ. ನೀವು ಲಾಡ್ಜ್ಗಳಲ್ಲಿ ಕೂಡ ನೋಡ್ಬೋದು, ಈ ರೀತಿಯೇ ಒಣಗಾಕ್ತಾರೆ. ಬೇಗ ಒಣಗಬೇಕಂದ್ರೆ ಈ ರೀತಿ ಒಣಗಾಕಬೇಕು. ಸಮವಾಗಿ ನಾವು ಒಣಗಾಕಿದ್ದೀವಿ ಅಂತಂದರೆ ಬೇಗ ಒಣಗೋದಿಲ್ಲ. ಹಾಗಾಗಿ ಈ ರೀತಿ ಹಾಕೋದ್ರಿಂದ ಗಾಳಿಗೆ ಬೇಗ ಬಿಸಿಲಿತ್ತು ಅಂದರೆ ಬೇಗ ಒಣಗುತ್ತೆ ಅಂತಂದ್ಬಿಟ್ಟು ಹೆಚ್ಚು ಕಡಿಮೆ ಅಂದರೆ ಈ ಥರ ಒಣಗಾಕಿ ಅದಾದಮೇಲೆ ಮತ್ತೆ ಇನ್ನು ಕಾಟನ್ ಬೆಡ್ಶೀಟೆಲ್ಲ ಇತ್ತು, ಅವನ್ನು ಕೂಡ ವಾಶ್ಗೆ ಹಾಕಿ, ಹಾಗೆ ಮತ್ತೆ ಏನು ಕೆಳಗಡೆ ಹೋಗೋದು, ಮೇಲೆ ಕೆಳಗಡೆ ಹೋಗಿ ಕಾಲು ನೋವು ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು ಇಲ್ಲೇ ನಾನು ಕಡಲೆಕಾಯಿ ಇಟ್ಕೊಂಡಿರ್ತೀನಿ. ನಮ್ಮ ಕಡೆ ಕಡಲೆಕಾಯಿ ಬೆಳಿತೀವಲ್ವ, ಹಾಗಾಗಿ ಕಡಲೆಕಾಯಿ ಅಮ್ಮ ಕೊಟ್ಟಿದ್ದರು. ಅದನ್ನ ಇವಾಗ ಸ್ವಲ್ಪ ಚಿತ್ರಾನ್ನ, ಪುಳಿಯೋಗರೆ ಈ ಥರ ಏನಾದ್ರು ಮಾಡಿದಾಗ ಒಗ್ಗರಣೆಗೆ ಮತ್ತು ಚಟ್ನಿಗೆಲ್ಲ ಬೇಕಾಗುತ್ತೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಬಿಸಿಲಲ್ಲಿ ಹಾಗೆ ಬೆಡ್ಶೀಟ್ ಆಗೋವರೆಗೂ ಕಡಲೆಕಾಯಿ ಸುಲ್ಕೊಂಬಿಡೋಣ ಅಂಥೇಳಿ ಬಿಸಿಲಲ್ಲಿ ಕೂತ್ಕೊಂಡು ನಾನು ಕಡಲೆಕಾಯಿನ ಸುಲಿತಾ ಇದ್ದೀನಿ. ಈ ಕಡಲೆಕಾಯಿ ಸುಲ್ಕೊಂಡು ಅದಾದಮೇಲೆ ನಿಂಬೆಹಣ್ಣು ಇರಲಿಲ್ಲ ಮನೆಯಲ್ಲಿ. ಇನ್ನು ಸಂಡೇ ಅಂದರೆ ನಾನ್ ವೆಜ್ ಅಲ್ವಾ, ಹಾಗಾಗಿ ನಿಂಬೆಹಣ್ಣು ಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಿಂಬೆಹಣ್ಣು ಕೂಡ ಕಿತ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡಿದ್ರೆ ಸಾಕು ಕೀಳಬಾರ್ದು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಒಳ್ಳೆ ಸೈಜ್ ಇರೋಂಥ ನಿಂಬೆಹಣ್ಣು. ಅದು ಈ ಇಷ್ಟು ಪಾಟಲ್ಲಿ ಬೆಳಿತೀವಲ್ವ, ಎಷ್ಟು ಚೆನ್ನಾಗಿ ಸೈಜ್ ಬಂದಿದೆ. ಇನ್ನು ನೆಲದಲ್ಲಿ ಏನಾದ್ರು ಇತ್ತು ಅಂದಿದ್ರೆ ಎಷ್ಟು ಸೈಜ್ ಬರ್ತಿತ್ತು ಅಂತ ಅಂದ್ಕೊಂಡು ಪ್ರತಿ ಸಲನೂ ಕಿತ್ತಾಗೆಲ್ಲ ವೀಡಿಯೋ ಮಾಡ್ತಾನೆ ಇರ್ತೀನಿ ನಾನಂತೂ. ತುಂಬಾ ಸೈಜ್ ಇದ್ದಾವೆ, ನಿಮಗೆ ವೀಡಿಯೋದಲ್ಲಿ ಈ ರೀತಿ ಕಾಣ್ಬೋದು. ಆದರೆ ಹೊರ್ಗಡೆ ನಾವು ನಿಂಬೆಹಣ್ಣು ತರಕ್ಕೆ ಹೋಗ್ತೀವಲ್ಲ, ಅಲ್ಲೆಲ್ಲ ಸ್ವಲ್ಪ ಸೈಜುಗಳೆಲ್ಲ ಒಂಚೂರು ಕಮ್ಮಿನೇ ಅಂತ ಅನಿಸುತ್ತೆ ಇದನ್ನು ನೋಡಿದಾಗ. ಅಷ್ಟು ಚೆನ್ನಾಗಿ ಒಳ್ಳೆ ಸೈಜು, ಒಳ್ಳೆ ಕ್ವಾಲಿಟಿ ಇರೋಂಥ ನಿಂಬೆಹಣ್ಣು ಅಂತ ಅಂದ್ಬಿಟ್ಟು ಪ್ರತಿ ಸಲ ವೀಡಿಯೋಗೆ ತೋರಿಸ್ತಾನೆ ಇರ್ತೀನಿ. ಇನ್ನು ಕಡಲೆಕಾಯಿ ಎಲ್ಲ ಸುಲ್ಕೊಂಡು ನಿಂಬೆಹಣ್ಣು ಕೂಡ ಕಿತ್ಕೊಂಡೆ. ಅಷ್ಟೊತ್ತಿಗೆ ಬೆಡ್ಶೀಟುಗಳೆಲ್ಲ ವಾಶ್ ಆದವು. ಅವನು ಕೂಡ ಇವಾಗ ಬಿಸಿಲು ತುಂಬ ಚೆನ್ನಾಗಿದೆಯಲ್ಲ, ಅದಕ್ಕೆ ಬೆಳಗ್ಗೆನೇ ಇವೆಲ್ಲ ಮಾಡ್ಕೊತಾ ಇದ್ದೀನಿ. ಸೊ ಮತ್ತು ತಿಂಡಿ ಟೈಮಲ್ಲಿ, ಏನು ತಿಂಡಿ ಮಾಡೋ ಟೈಮಲ್ಲಿ ನಾನು ಈ ಕೆಲಸಗಳನ್ನ ಮಾಡಿಕೊಂಡೆ. ಸೊ ಒಳ್ಳೆ ಬಿಸಿಲಿದ್ದಾಗ ಒಣಗಾಕೊಂಡ್ರೆ ಸಂಜೆ ಅಷ್ಟೊತ್ತಿಗೆ ಚೆನ್ನಾಗಿ ಒಣಗ್ಕೊಂಡ್ರೆ ಮ ಒಂಥರ ಖುಷಿ ಆಗುತ್ತಲ್ವ, ಮ ಬೆಡ್ಶೀಟುಗಳೆಲ್ಲ ಘಮ ಘಮ ಅಂತ ಇದ್ದರೆ. ಹಾಗಾಗಿ ಬೆಳಗ್ಗೆನೇ ಎಲ್ಲ ನೋಡಿ ಈ ಥರ ಒಣಗಾಕ್ತಾಯಿದ್ದೀನಿ. ಎಲ್ಲನೂ ಉದ್ದುದ್ದಕ್ಕೆ ಬಿಟ್ಟು ಒಣಗಾಕ್ತಾಯಿದ್ದೀನಿ, ಗಾಳಿಗೆ ಬಿಸಿಲಿಗೆ ಬೇಗ ಒಣಗ್ಕೊಳ್ಳಿ ಅಂತ ಅಂದ್ಬಿಟ್ಟು. ಇನ್ನು ಬೆಡ್ಶೀಟೆಲ್ಲ ಒಣಗಾಕಿ ನೆಕ್ಸ್ಟ್ ಇಲ್ಲಿ ನನ್ನ ಮಗಂದು ಉಲ್ಲನ್ ಬೆಡ್ಶೀಟು ವಾಷಿಂಗ್ ಮಿಷನ್ಗೆ ಇಡಿಸೋದಿಲ್ಲ, ಅದಕ್ಕೋಸ್ಕರ ಟಬ್ಗೆ ಸೋಪ್ ಪೌಡರೆಲ್ಲ ಹಾಕಿ ನೀರು ಬಿಟ್ಟು ಇವಾಗ ಚೆನ್ನಾಗಿ ತುಣಿತಾ ಇದ್ದೀನಿ ಅದನ್ನು ಬೆಡ್ಶೀಟನ್ನ. ಬೆಳಗ್ಗೆಯಿಂದ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಬರೀ ಇದೇ ಆಗೋಯ್ತು. ಬೆಡ್ಶೀಟುಗಳ ವಾಶ್ಗೆ ಹಾಕೋದು, ಒಣಗಾಕೋದು, ಮತ್ತು ನೆನೆಸೋಂಥವನ್ನ ನೆನೆಸೋದು ಇದೇ ಆಗೋಯ್ತು. ನೋಡ್ತಾ ಇರ್ಬೋದು ಎಷ್ಟೊಂದು ಗಲೀಜಿದೆ ಅವ್ನ ಬೆಡ್ಶೀಟಲ್ಲಿ ಅಂತ ಅಂದ್ಬಿಟ್ಟು. ಬಿಸಿಲು ಚೆನ್ನಾಗಿದ್ದಾಗ ಈ ಥರ ಬೆಡ್ಶೀಟುಗಳ ವಾಶ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರನೇ ಬಿಸಿಲು ಚೆನ್ನಾಗಿದ್ದಾಗ ಒಗ್ದ್ಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ಎಲ್ಲ ಬೆಡ್ಶೀಟುಗಳು ವಾಶ್ಗೆ ಹಾಕ್ತಾಯಿದ್ದೀನಿ. ಬೆಡ್ಶೀಟುಗಳೆಲ್ಲ ವಾಶ್ ಆಯಿತು. ಇದು ಮೂರನೇ ರೌಂಡು. ಸ್ವಲ್ಪ ಸ್ವೆಟರ್ಗಳು ಕೂಡ ದಪ್ಪ ದಪ್ಪದ್ದೆಲ್ಲನೂ ವಾಶ್ಗೆ ಹಾಕ್ತಾಯಿದ್ದೀನಿ, ಟವಲುಗಳು ಸ್ವೆಟರ್ಗಳು ಎಲ್ಲನೂ. ಇನ್ನು ವಾಶ್ಗೆ ಹಾಕಿ ನಾನು ಫಸ್ಟ್ ಕೆಳಗಡೆದೆಲ್ಲ ಕಸ ಗುಡಿಸಿ ಬಾಗಿಲನ್ನೆಲ್ಲ ತೊಳೆದ್ಬಿಟ್ಟು ಹೋಗಿದ್ದೆ. ಆಮೇಲೆ ಯಜಮಾನ್ರು ಟಿಫನ್ನ ತಂದರು. ಇವಾಗ ನನಗೆ ನನ್ನ ಮತ್ತು ನನ್ನ ಮಗಳಿಗೆ ಇಡ್ಲಿ ಮತ್ತು ವಡ ಸಾಂಬಾರು ತಂದಿದ್ದಾರೆ. ಮಗನಿಗೆ ದೋಸೆ, ಮಸಾಲೆ ದೋಸೆ. ಅವ್ನು ಚೇಂಜ್ ಆಗೋದೇ ಇಲ್ಲ. ಮೊದಲು ನನ್ನ ಮಗಳು ಮಸಾಲೆ ದೋಸೆ ಎಲ್ಲೋದ್ರೂ, ಎಲ್ಲೇ ಟ್ರಿಪ್ ಹೋದ್ರೂ, ಅಂದರೆ ಮಧ್ಯಾಹ್ನ, ಬೆಳಗ್ಗೆ, ರಾತ್ರಿ ಯಾವ ಆಲ್ ಟೈಮ್ ಬರೀ ಮಸಾಲೆ ದೋಸೆ ಮಸಾಲೆ ದೋಸೆ ಮಸಾಲೆ ದೋಸೆ ಅನ್ನೋಳು. ನನ್ನ ಮಗನೂ ಹಾಗೇ. ಇತ್ತೀಚೆಗೆ ಯಾಕೋ ಅವಳಿಗೆ ಮಸಾಲೆ ದೋಸೆ ಇಷ್ಟ ಆಗ್ತಾಯಿಲ್ಲ, ಇಡ್ಲಿಗೆ ಬಂದುಬಿಟ್ಟಿದ್ದಾಳೆ. ನಾನಂತೂ ಆಲ್ ಟೈಮ್ ಯಾವಾಗಲೂ ಇಡ್ಲಿ ಸಾಂಬಾರು ಡಿಪ್ಪಲ್ಲಿ ತಿನ್ನೋದು. ಹೊರ್ಗ ಹೋಟೆಲೆಲ್ಲ ಅಂದರೆ ಮನೇಲಿ ಮಾಡೋಂಥ ಇಡ್ಲಿ ಇಷ್ಟ ಆಗಲ್ಲ ನನಗೆ, ಹೋಟೆಲಲ್ಲೇ ಆದರೆ ತಿಂತೀನಿ. ಸೊ ಈ ರೀತಿ ಇನ್ನು ಟಿ ಹೋಗಿ ಕೆಳಗಡೆ ಹೋಗಿ ಬೆಡ್ಶೀಟ್ ಒಣಗಾಕಿದ್ದಾದ್ಮೇಲೆ ಕೆಳಗಡೆ ಹೋಗಿ ತಿಂಡಿ ತಿಂದ್ಕೊಂಡು ಬಂದು ಇವಾಗ ಜರ್ಕಿನ್ನು ಮತ್ತು ದೊಡ್ಡ ದೊಡ್ಡ ಟವಲ್ಗಳೆಲ್ಲ ವಾಶ್ಗೆ ಹಾಕಿದ್ನಲ್ವ, ಅವನು ಕೂಡ ಒಣಗಾಕ್ಬಿಡೋಣ, ಮಧ್ಯಾಹ್ನ ಇಲ್ಲಿ ನೆರಳು ಬರೋಷ್ಟೊತ್ತಿಗೆ ಒಣಗ್ಕೊಳ್ತವೆ ಅಂತ ಬೆಳ ಬೆಳಗ್ಗೆನೇ ಈ ಕೆಲಸಗಳನ್ನ ಮಾಡಿಕೊಂಡೆ. ಇವಾಗ ಬೆಡ್ಶೀಟ್ ಯಾವ ರೀತಿ ಒಣಗಾಕಿದ್ದೆ ಅದೇ ರೀತಿಯಾಗಿ ಜರ್ಕಿನ್ನು ಟವಲ್ಲು ಎಲ್ಲ ಈ ರೀತಿಯಾಗಿ ಒಣಗಾಕ್ತಾಯಿದ್ದೀನಿ. ಈ ರೀತಿ ಒಣಗಾಕೋದ್ರಿಂದ ಬೇಗನೆ ಗಾಳಿಗೆ ಬಿಸಿಲಿಗೆ ಚೆನ್ನಾಗಿ ಒಣಗ್ಕೊಳ್ಳುತ್ತವೆ. ಸಮವಾಗಿ ಸಮವಾಗಿ ಒಣಗಾಕಿದ್ರೆ ಬೇಗ ಒಣಗೋದಿಲ್ಲ ಮತ್ತು ಸ್ಮೆಲ್ ಬರ್ತವೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಒಣಗಾಕ್ತಾಯಿದ್ದೀನಿ. ಮತ್ತು ಕೆಲವು ಕಡೆ ಈ ಲಾಡ್ಜ್ ಬಟ್ಟೆಗಳೆಲ್ಲ ವಾಶ್ ಮಾಡಿ ಒಣಗಾಕಿರ್ತಾರೆ, ಅವರು ಕೂಡ ಇದೇ ರೀತಿಯಾಗಿ ಒಣಗಾಕ್ತಾರೆ. ನಾನಿಲ್ಲಿ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ನೋಡಿದ್ದೆ. ಅಲ್ಲಿ ಲಾರ್ಜ್ ಬಟ್ಟೆಗಳೆಲ್ಲ ಸುಮಾರು ಸುಮಾರು ಬಟ್ಟೆಗಳು ಒಣಗಾಕಿರ್ತಾರೆ, ರಾಶಿ ರಾಶಿ ಬಟ್ಟೆಗಳು ಒಣಗಾಕಿರ್ತಾರೆ. ಅವ್ರು ಇದೇ ರೀತಿಯಾಗಿ ಒಣಗಾಕೋದು. ಸೊ ಈ ರೀತಿ ಒಣಗಾಕೋದ್ರಿಂದ ಬೇಗ ಒಣಗ್ತವೇನೋ, ಅದಕ್ಕೆ ಈ ರೀತಿ ಒಣಗಾಕ್ತಾರೇನೋ ಅಂತ ಅಂದ್ಬಿಟ್ಟು ನಾನು ಅದೇ ರೀತಿಯಾಗಿ ಆವಾಗಿಂದ ಫಾಲೋ ಮಾಡ್ತಾಯಿದ್ದೀನಿ. ತುಂಬ ಬೇಗ ಗಾಳಿಗೆ ಹಾರ್ಕೊಂಡ್ಬಿಡ್ತವೆ ಈ ರೀತಿ ಒಣಗಾಕೋದ್ರಿಂದ, ಅದಕ್ಕೋಸ್ಕರ ನಾನು ಕೂಡ ಇದೇ ರೀತಿಯಾಗಿ ಒಣಗಾಕಿದ್ದೀನಿ. ಇನ್ನು ಇವಾಗ ಬಟ್ಟೆ ಎಲ್ಲ ಒಣಗಾಕಿ ಮತ್ತೆ ಕೆಳಗಡೆ ಹೋಗಿ ನಾನು ಮನೆ ಕಸ ಇನ್ನು ಮೇಲ್ಗಡೆದೆಲ್ಲ ಗುಡಿಸ್ಕೊಂಡಿರ್ಲಿಲ್ಲ, ಅದು ಮೇಲ್ಗಡೆದೆಲ್ಲ ಕಸ ಗುಡಿಸ್ಕೊಂಡು ಹೋಗಿ ಕೆಳಗಡೆ ಹೋಗಿ ಚಿಕನ್ನ ತಂದಿದ್ದರು. ಲಾಸ್ಟ್ ವೀಕು ಸಂಡೇ ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಮಟನ್ ಎಲ್ಲ ಮಾಡಿದ್ದೆ ನಾನು, ಆದರೆ ವೀಡಿಯೋ ಶೂಟ್ ಮಾಡ್ಕೊಂಡಿರಲಿಲ್ಲ. ಯಾವಾಗಲೂ ವೀಡಿಯೋ ಶೂಟ್ ಮಾಡಿಕೊಂಡ್ರೆ ನಮಗೂ ಮೈಂಡ್ ಫ್ರೆಶ್ ಇರಲ್ಲಲ್ಲ ಅಂತ ಅಂದ್ಕೊಂಡು ಊರಲ್ಲಿ ನಾನ್ ವೆಜ್ ಮಾಡಿದ್ದೆಲ್ಲ ನಾನು ತೋರಿಸಿರ್ಲಿಲ್ಲ. ಮ ಅಲ್ಲಿ ಊರಲ್ಲಿ ಮಟನ್ ಮಾಡಿದ್ವಲ್ಲ, ಅದಕ್ಕೋಸ್ಕರ ಈ ವೀಕ್ ಏನೂ ಮಾಡಲಿಲ್ಲ. ಯಾಕೆಂದರೆ ಈ ಚಳಿಗಾಲದಲ್ಲಿ ಜಾಸ್ತಿ ಜಿಡ್ಡಿನಾಂಶ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಮಟನಲ್ಲಿ ಫ್ಯಾಟ್ ಇರುತ್ತಲ್ವ, ಹಾಗಾಗಿ ಅವ್ರಿಗೆ ಯಜಮಾನ್ರಿಗೆ ವೆಜ್ ವೆಜ್ ಊಟ ತುಂಬ ಇಷ್ಟ ನಾನ್ ವೆಜ್ಗಿಂತ. ಹಾಗಾಗಿ ಮಕ್ಳಿಗಷ್ಟೇ, ಮಗಳಿಗೆ ಫಿಶ್ ಇಷ್ಟ, ಫಿಶ್ ತಂದಿದ್ದರು. ಮತ್ತು ಮಗನಿಗೆ ಚಿಕನ್ ಇಷ್ಟ, ಅದಕ್ಕೆ ಚಿಕನ್ ತಂದಿದ್ದರು. ನಾನು ಮಧ್ಯಾಹ್ನ ಈ ಕಸ ಎಲ್ಲ ಗುಡಿಸ್ಬಿಟ್ಟು ಮತ್ತೆ ಕೆಳಗಡೆ ಹೋಗಿ ಚಿಕನ್ನು ಏನು ಗ್ರೀನ್ ಚಿಕನ್ ಗ್ರೇವಿ ಮಾಡಿ ಚಪಾತಿ ಮಾಡಿ ಊಟ ಮಾಡಿದ್ವಿ. ಇನ್ನು ಸಂಜೆ ಅನ್ನ ಮತ್ತು ರಸಮ್ ಮಾಡಿಬಿಟ್ಟು ಫಿಶ್ ಎಲ್ಲ ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಆ ಫಿಶ್ಶು ರೆಸಿಪಿ ಕೂಡ ನಾನು ತೋರಿಸ್ತೀನಿ ಈಗ. ಇವಾಗ ನಾನು ಆ ಟಾಪಿಕ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ತುಂಬ ಪೂಜೆ ಮಾಡಿದ್ರೆ ಕಷ್ಟ ಬರುತ್ತೆ ಅನ್ನೋದು. ಸೊ ನನಗೆ ಇದೇ ರಿಲೇಟೆಡಾಗಿ ಒಂದು ಶನಿವಾರ ವೀಡಿಯೋ ಬಂತು. ನಾನು ಮಂಜು ತುಂಬ ಪೂಜೆ ಮಾಡಿದ್ರೆ ಕಷ್ಟ ಬರುತ್ತೆ ಅನ್ನೋ ವಿಚಾರಗಳನ್ನ ಮಾತಾಡಿದ್ವಲ್ಲ, ಸೊ ಅದ್ರ ವಿಚಾರ ಅದ್ರ ರಿಲೇಟೆಡ್ ಒಂದು ವಿಡಿಯೋ ಬಂತು. ನಾವು ದೇವ್ರಿಗೆ ಪೂಜೆ ಮಾಡೋದ್ರಿಂದ ನಮಗೆ ಕಷ್ಟ ಬರುತ್ತಾ ಅಥವಾ ನಮ್ಮ ಕರ್ಮಗಳಿಂದ ಕಷ್ಟ ಬರುತ್ತೋ ಅಂತೇಳ್ಬಿಟ್ಟು ಒಂದು ವಿಡಿಯೋ ಬಂತು. ಸುಮಾರು ಹೀಗೇ ನಾವೇನಾದರೂ ಮಾತಾಡ್ತಾಯಿದ್ರೆ ಅದು ಯೂಟ್ಯೂಬಲ್ಲಿ ಬಂದಿರುತ್ತೆ. ನಾನು ಮಂಜು ಅದೇ ಅಂದ್ಕೊತಾ ಇರ್ತೀವಿ, ಯೂಟ್ಯೂಬರ್ಗೆ ಏನಾದರೂ ಕಿವಿ ಇದೆಯಾ, ನಾವು ಮಾತಾಡೋದೆಲ್ಲ ಅದರ ರಿಲೇಟೆಡ್ಡೇ ವಿಡಿಯೋ ಬಂದಿದೆಯಲ್ಲ ಅಂತೇಳಿ ಅಂದ್ಕೊತಾ ಇರ್ತೀವಿ. ಆ ವಿಡಿಯೋದಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಒಬ್ಬ ಧಾರ್ಮಿಕ ವ್ಯಕ್ತಿ ಹಾಗೆ ನಾಸ್ತಿಕ ವ್ಯಕ್ತಿಗೆ ಏನು ವ್ಯತ್ಯಾಸ ಅಂತ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ಕತೆ ಹೇಳಿದ್ದಾರೆ. ಆ ಕಥೆಯಲ್ಲಿ ಏನು ಹೇಳ್ತಾರೆ ಅಂತಂದರೆ, ಈಗ ನಾಸ್ತಿಕ ವ್ಯಕ್ತಿ ಅಂತಂದರೆ ತುಂಬ ದುಡ್ಡಿರುತ್ತೆ, ಆಸ್ತಿ ಅಂತಸ್ತು ಎಲ್ಲ ಇರುತ್ತೆ, ಆದರೆ ಆರೋಗ್ಯ ಇರೋದಿಲ್ಲ. ಆವಾಗ ನಾಸ್ತಿಕ ವ್ಯಕ್ತಿ ಅಂದ್ಕೊತಾನೆ, ಅಯ್ಯೋ ನನ್ನ ಹತ್ರ ದುಡ್ಡಿದೆ, ಆಸ್ತಿ ಅಂತಸ್ತಿದೆ, ಆದರೆ ನನಗೆ ಒಳ್ಳೆಯ ಆರೋಗ್ಯನೇ ಇಲ್ಲ, ಈ ಆಸ್ತಿ ಅಂತಸ್ತು ಇಲ್ಲ ಅಂದರೂ ಪರವಾಗಿಲ್ಲ, ನನಗೆ ಆರೋಗ್ಯ ಕೊಡು ಭಗವಂತ ಅಂತೇಳಿ ಅವನು ಆ ರೀತಿಯಾಗಿ ಪೂಜೆ ಮಾಡಿರ್ತಾನೆ. ಇನ್ನು ನಾಸ್ತಿಕ್ ಧಾರ್ಮಿಕ ವ್ಯಕ್ತಿ ಬಂದು ನನ್ನ ಹತ್ರ ಆರೋಗ್ಯ ಇದೆ ನನಗೆ, ದುಡಿಮೆನೇ ಇಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ, ದುಡ್ಡಿಲ್ಲ ಅಂತೇಳಿ ದೇವ್ರ ಹತ್ರ ಅಂದ್ಕೊತಾನೆ. ಅಯ್ಯೋ ದೇವರೇ, ನನಗೆ ಈ ಆರೋಗ್ಯ ಇಲ್ಲದೇ ಇದ್ದರೂ ಪರವಾಗಿಲ್ಲ, ನನಗೆ ಎಷ್ಟೊಂದು ಬಡತನ ಅಂದ್ ಇದಿದೆ, ಬಡತನ ಇದೆ, ನನಗೆ ದುಡ್ಡೇ ಇಲ್ಲ, ಫಸ್ಟು ನನಗೆ ಈ ಆರೋಗ್ಯ ಇಲ್ಲದೇ ಇದ್ದರೂ ಪರವಾಗಿಲ್ಲ, ದುಡ್ಡು ಆಸ್ತಿ ಅಂತಸ್ತೆ ಮುಖ್ಯ ಅಂತೇಳಿ ಧಾರ್ಮಿಕ ವ್ಯಕ್ತಿ ಕೇಳ್ಕೊಂಡಿರ್ತಾನೆ. ಸೊ ಹಾಗೆ ಮುಂದಿನ ಜನ್ಮದಲ್ಲಿ ತಲೆ ಬದಲಾವಣೆ ಆದಾಗ ನಾವು ಅದೇ ರೀತಿಯಾಗಿ ನಮ್ಮ ನಾವು ಹಿಂದಿನ ಜನ್ಮದಲ್ಲಿ ಏನು ಪಾಪ ಪುಣ್ಯಗಳು ಮಾಡಿತ್ತು ಅದೇ ರೀತಿಯಾಗಿ ನಮ್ಮ ಮುಂದಿನ ಜನ್ಮದಲ್ಲಿ ಆ್ಯಡ್ ಆನ್ ಆಗುತ್ತೆ. ಈ ಇವಾಗ ನಾಸ್ತಿಕ ವ್ಯಕ್ತಿ ಆಗಿರೋನು ಧಾರ್ಮಿಕ ವ್ಯಕ್ತಿ ಆಗಿರ್ತಾನೆ, ಧಾರ್ಮಿಕ ವ್ಯಕ್ತಿ ಆದವನು ನಾಸ್ತಿಕ ವ್ಯಕ್ತಿ ಆಗ್ತಿರ್ತಾನೆ. ಒಂದೊಂದು ಜನ್ಮದಲ್ಲಿ ಒಂದೊಂದು ರೀತಿಯಾಗಿರುತ್ತೆ ಅವನ ಜೀವನ ಶೈಲಿ ಅಂಥೇಳಿ ಆ ಕಥೆಯಲ್ಲಿ ಹೇಳ್ತಾರೆ. ಸೊ ಇಷ್ಟೇ, ತುಂಬ ದೇವ್ರ ಪೂಜೆ ಮಾಡೋದ್ರಿಂದ ನಮಗೆ ಈ ಥರ ಕಷ್ಟ ಬರುತ್ತೆ ಅಂತ ಅಂದ್ಕೊಂಡು ನಾವು ಆ ದೇವ್ರ ಮೇಲೇ ನಾವು ಇದು ಮಾಡ್ತಾಯಿರ್ತೀವಲ್ಲ, ಸೊ ಅದು ತಪ್ಪು. ಯಾವತ್ತೂ ನಾವು ದೇವ್ರ ಸೇವೆ ಮಾಡ್ತಾಯಿದ್ರೆ ಅದ್ರ ಪ್ರತಿಫಲ ಎಲ್ಲೂ ಹೋಗಲ್ಲ. ಈ ಜನ್ಮದಲ್ಲದಿದ್ದರೂ ಮುಂದಿನ ಜನ್ಮಕ್ಕಾದರೂ ನಮಗೆ ಒಳ್ಳೆಯದಾಗುತ್ತೆ ಅಂಥೇಳಿ ಹೇಳ್ತಾರೆ. ನಾನು ತಲೆಯಿಂದ ತೆಗ್ದಾಕಿ ದೇವ್ರಿಗೆ ಇವಾಗ ಮನಸ್ಸನ್ನ ಶುದ್ಧಿ ಮಾಡಿಕೊಂಡು ದೇವ್ರ ಮೇಲೆ ಯಾವುದೇ ಒಂದು ರೀತಿ ಅಂದರೆ ಅಯ್ಯೋ ನಾವು ಇಷ್ಟು ಅಂದರೆ ಹಿಂದಿನ ಜನ್ಮದ ಪಾಪ ಕರ್ಮಗಳಷ್ಟೇ ನಾವು ಅನುಭವಿಸ್ಲೇಬೇಕು ಅಂತ ಅಂದ್ಬಿಟ್ಟು ಇವಾಗ ಶುದ್ಧ ಮನಸ್ಸಿಂದ ದೇವರಿಗೆ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಮಂಜು ಕೂಡ ಅದೇ ರೀತಿಯೇ, ಅಯ್ಯೋ ಇಷ್ಟು ದಿನ ಎಂಥ ದೊಡ್ಡ ತಪ್ಪು ಮಾಡಿಬಿಟ್ವಿ, ಯಾವ ಜನ್ಮದ ಪಾಪ ಪುಣ್ಯಗಳೋ ಗೊತ್ತಿಲ್ಲ ನಮಗೆ, ಆದರೆ ಈ ಜನ್ಮದಲ್ಲಿ ದೇವ್ರ ಮೇಲೆ ನಾವು ದೇವ್ರನ್ನ ದೇವರೇ ನನಗೆ ಹಿಂಗೆ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ದೇವ್ರನ್ನ ಬೈಕೊಂಡು ಪೂಜೆ ಮಾಡೋದನ್ನೇ ಒಂಥರ ಇದು ಮಾಡ್ತೀವಲ್ಲ ಅಂತ ಅಂದ್ಕೊಂಡು ನಾವು ಇವಾಗ ಅದನ್ನ ಆ ತಲೆಯಿಂದ ತೆಗ್ದಾಕಿ ಇವಾಗ ಶುದ್ಧ ಮನಸ್ಸಿಂದ ದೇವರಿಗೆ ಸೇವೆನ ಮಾಡ್ತಾಯಿದ್ದೀವಿ. ಮಧ್ಯಾಹ್ನ ನಾನು ವೀಡಿಯೋ ಏನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಆ ಬಿಸಿಲಲ್ಲಿ ಎಲ್ಲ ಕೆಲಸಗಳು ಮಾಡಿ ಅದಾದಮೇಲೆ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಅಡುಗೆ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ವೀಡಿಯೋ ಏನು ಶೂಟ್ ಮಾಡ್ಕೊಳ್ಳಿಲ್ಲ. ನೈಟು ಬೆಳಗ್ಗೆನೇ ಇದು ಫಿಶ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರದ ಪುಡಿ, ಅರಿಶಿನ ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಇನ್ನು ಈ ಬೀಚ್ಗಳ ಹತ್ರ ಎಲ್ಲ ಮಾಡಿ ಫ್ರೆಶ್ಶಾಗೆ ಅಂದರೆ ಫ್ರೆಶ್ಶಾಗೆ ಪೌಡ್ ಸಾಂಬಾರು ಈ ಪೌಡರ್ನೆಲ್ಲ ಮಾಡಿಕೊಂಡು ಬೀಚ್ಗಳ ಹತ್ರ ಎಲ್ಲ ಮಾಡಿ ಕೊಡ್ತಾ ಇರ್ತಾರೆ. ಅದೇ ರೀತಿಯಾಗಿ ನಾನು ಕೂಡ ಇವತ್ತು ಬೀಚ್ಗಳ ಹತ್ರ ಫ್ರೆಶ್ಶು ಸಾ ಪೋ ಇದು ಸಾಂಬಾರು ಪೌಡರೆಲ್ಲ ಮಾಡಿ ಮಾಡ್ತಾ ಇರ್ತಾರಲ್ಲ, ಅದೇ ರೀತಿ ಮಾಡೋಣ ಅಂಥೇಳಿ ಫಿಶ್ ಫ್ರೈ ಮಾಡ್ತಾಯಿದ್ದೀನಿ. ಮಗಳು ಫಿಶ್ ಅಂತಂದರೆ ನನ್ನ ಮಗಳಿಗೆ ತುಂಬಾ ಇಷ್ಟ, ಮಗನಿಗೆ ಚಿಕನ್ ಇಷ್ಟ. ನಾವು ಫಿಶ್ನ ಜಾಸ್ತಿ ತರೋಕ್ಕೆ ಹೋಗಲ್ಲ. ಫಿಶ್ ಇವರಿಗೆ ಫಿಶ್ ತಿಂದರೆ ನಮ್ಮ ನನಗೂ ಮತ್ತು ನನ್ನ ಹಸ್ಬೆಂಡ್ಗೂ ಚೆನ್ನಾಗಿರಲ್ಲ ಹೊಟ್ಟೆ. ನಂದು ಮೀನರಾಶಿ ಆಗಿರೋದ್ರಿಂದ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾಯಿರುತ್ತೆ. ಇನ್ನು ಇವರು ಮೀನು ವಿಷ್ಣು ವಾಹನ ಏನೋ ಅಂತ ಹೇಳ್ತಾ ಇರ್ತಾರೆ. ಅದು ಮನೆಗೆ ಏನಾದ್ರು ತಂದರೆ ಏನಾದ್ರು ಒಂದು ತೊಂದರೆ ಆಗುತ್ತೆ ಅಂಥೇಳಿ ಅವ್ರು ನಂಬ್ತಾರೆ. ಇನ್ನು ಮಗಳಿಗೆ ತುಂಬ ಇಷ್ಟ, ಕೆಲವೊಂದು ಸಲ ಫೋರ್ಸ್ ಮಾಡ್ತಾಳೆ, ಅದಕ್ಕೋಸ್ಕರ ತಗೊಂಬರ್ತಾರೆ. ನನಗೂ ತುಂಬಾ ಇಷ್ಟ, ಆದರೆ ಏನೋ ಒಂಥರ ಹೊಟ್ಟೆ ಎಲ್ಲ ಒಂಥರ ಇದಾಗುತ್ತೆ, ಅದಕ್ಕೋಸ್ಕರ ಯಾವ ರೇರಾಗೆ ತಿನ್ನೋದು ಫಿಶ್ನ, ಚಿಕನ್ ಮಟನ್ನೇ ಜಾಸ್ತಿ ತಿನ್ನೋದು. ಇನ್ನು ಇವಾಗ ನಾನು ಇಲ್ಲಿ ರಸಮ್ಮು ಮತ್ತು ಅನ್ನ ಹಾಗೆ ಈ ಫಿಶ್ಶು ಫ್ರೈ ಎಲ್ಲ ಮಾಡ್ತಾಯಿದ್ದೀನಿ. ನೈಟು ಭಾನುವಾರ ನೈಟ್ ಡಿನ್ನರ್ಗೆ ಒಂದು ಏಳು ಗಂಟೆ, ಏಳುವರೆ ಏಳು ಎಂಟು ಗಂಟೆ ಒಳಗೆ ಎಲ್ಲ ಅಡುಗೆನೆಲ್ಲ ಮುಗಿಸ್ಕೊಂಬಿಟ್ಟೆ. ಆಮೇಲೆ ಬಿಗ್ ಬಾಸ್ ಬರುತ್ತಲ್ವ ಒಂಬತ್ತು ಗಂಟೆಯಿಂದ ನೋಡೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ತುಂಬಾ ಬೇಜಾರಾಗ್ತಾಯಿದೆ. ಹೋದ ಹೋದ ಭಾನುವಾರ ಅಂತೂ ಊರಲ್ಲಿ ಐಶ್ವರ್ಯ ಅವರು ಒಂದು ಐಶ್ವರ್ಯ ಅವರು ನನಗೆ ತುಂಬ ಇಷ್ಟ ಆಗ್ತಾರೆ ಕಂಟೆಸ್ಟೆಂಟು. ಅವರು ಹೋದಾಗಂತೂ ಸಿಕ್ಕಾಪಟ್ಟೆ ಹೋದ ಭಾನುವಾರ ತುಂಬಾ ಕಣ್ಣಲ್ಲೇ ನೀರು ಹಾಕ್ಬಿಟ್ಟೆ ನಾನು. ಅವರು ನಾ ಅದೇ ಮನೆಗೆ ಹೋಗಿದ್ದು, ನಮ್ಮ ಎಲಿಮಿನೇಟ್ ಆಗಿ ಮನೆಗೆ ಹೋಗಿದ್ದು ತುಂಬ ಬೇಜಾರಾಯಿತು. ಸೊ ಇವಾಗ ರಜತ್ ಅವ್ರು ತುಂಬ ಇಷ್ಟ ಆಗ್ತಾರೆ ನನಗೆ, ಹಾಗಾಗಿ ಕುತ್ಕೊಂಡು ನೋಡ್ತಾ ಇದ್ದೀನಿ ಬಿಗ್ ಬಾಸ್ನ. ಇವಾಗ ನಾನು ಮೊನ್ನೆ ನ್ಯೂ ಇಯರ್ ದಿನ ಬಟ್ಟೆ ಶಾಪಿಂಗ್ ಮಾಡಿದ್ನಲ್ವಾ, ಸೊ ಅದನ್ನ ತೋರಿಸ್ತೀನಿ ಅಂತ ಹೇಳಿದೆ. ಇವಾಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಮ್ಯಾಕ್ಸಲ್ಲಿ ಡಿಸ್ಕೌಂಟ್ಗಳೆಲ್ಲ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರೋ ಬಟ್ಟೆಗಳು, ಅಂದರೆ ಒಂದು ಸೆವೆನ್ ನೈಂಟಿ ನೈನ್ ರುಪೀಸ್ ಇರೋದನ್ನೆಲ್ಲ ಒಂದು ಆಫ್ ಆಫ್ ಅಂದರೆ ಫಿಫ್ಟಿ ಪರ್ಸೆಂಟಲ್ಲೆಲ್ಲ ಕೊಡ್ತಾಯಿದ್ದಾರೆ. ಹಾಗಾಗಿ ಹೋಗಿದ್ದೆ. ಸ್ವಲ್ಪ ವೆಸ್ಟರ್ನ್ಗೆ ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೋಂಥ ಟಾಪುಗಳೆಲ್ಲ ಹಳೇದಾಗಿತ್ತು, ಹಾಗಾಗಿ ತೊಗೊಂಬರೋಣ ಅಂತೇಳಿ ಹೋಗಿದ್ದೆ. ಸೊ ಇದು ನನ್ನ ಮಗಳದು, ಇದು ಬಂದು ಎಂಬ್ರಾಯ್ಡ್ರಿ ಡಿಸೈನು. ಸೊ ಆ್ಯಕ್ಚುಲಿ ನಾನು ನಾನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಅವಳಿಗೆ ತುಂಬ ಚೆನ್ನಾಗಿ ಕಾಣ್ತಿತ್ತಲ್ಲ, ಅದಕ್ಕೋಸ್ಕರ ಅವಳಿಗೆ ತೊಗೊಂಡೆ. ಇನ್ನು ಇದೊಂದು ಟಾಪು, ಇದು ಏಯ್ಟ್ ಹಂಡ್ರೆಡ್ ರುಪೀಸೇನೋ, ನನಗೆ ಸಿಕ್ಕಿದ್ದು ಇದು ತ್ರೀ ನೈಂಟಿ ನೈನ್ ರುಪೀಸ್ಗೆ. ನನಗೆ ಎಸ್ಪೆಷಲಿ ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಗುತ್ತೆ ಮ್ಯಾಕ್ಸಲ್ಲಿ ಶಾಪಿಂಗ್ ಮಾಡೋದು. ರಿಲಯನ್ಸಲ್ಲಿ ನನಗೆ ಅಷ್ಟು ಇಷ್ಟ ಆಗೋಲ್ಲ, ಯಾಕೆಂದರೆ ಜಿಲ್ಲೆ ತಾಲೂಕು ಎಲ್ಲ ಕಡೆಯೂ ಆಗೋಗಿದೆ. ಎಲ್ರೂ ಇವಾಗ ಏನು ಟಾಪುಗಳು ತೊಗೊತೀವಿ ಅದು ಆಲ್ಮೋಸ್ಟ್ ಎಲ್ಲಿ ನೋಡಿದ್ರು ಹಾಕ್ಕೊಂಡಿರ್ತಾರೆ. ಸೊ ಅವ್ರು ಹಾಕ್ಕೊಂಡಿರೋದು ನೋಡಿ ಒಂಥರ ಅನ್ನಿಸ್ತಾ ಇರುತ್ತೆ. ಅಂದರೆ ನಾವು ನಾವು ಕೆಲವರು ನೀಟಾಗಿ ಇಟ್ಕೊಂಡಿರ್ತಾರೆ ಬಟ್ಟೆ, ಕೆಲವರು ನೀಟಾಗಿ ಇಟ್ಕೊಂಡಿರಲ್ಲ. ಸೊ ಕೆ ನೀಟಾಗಿ ಇಟ್ ಅಂದರೆ ನಾನು ಹಾಕಿರೋಂಥ ಟಾಪು ಇನ್ಯಾರೋ ಹಾಕ್ಕೊಂಡಿರ್ತಾರೆ, ಅದನ್ನು ಒಂದು ಒಂಥರ ಹಳೇದು ರೀತಿ ಸರಿಯಾಗಿ ಇಟ್ಕೊಳಕ್ಕೆ ಬಂದಿರಲ್ಲ, ಆವಾಗ ಒಂಥರ ಅನಿಸುತ್ತೆ. ಆವಾಗ ಅದಕ್ಕೆ ನಾನು ಜಾಸ್ತಿ ರಿಲಯನ್ಸ್ ಟ್ರೆಂಡ್ಸಲ್ಲಿ ಬಟ್ಟೆಗಳು ಪರ್ಚೇಸ್ ಮಾಡೋಕ್ಕೋಗಲ್ಲ, ಲೋಕಲ್ ಶಾಪಲ್ಲಿ ತಗೊತೀನಿ. ಅಂದರೆ ನಾವು ಹಾಕಿರೋಂಥ ಬಟ್ಟೆ ಯಾರೂ ಹಾಕಿರಬಾರ್ದು, ಆ ರೀತಿ ನನಗೆ. ಸೊ ಈ ಥರ ಫಾಲೋ ಮಾಡ್ತೀನಿ ನಾನು. ಮ್ಯಾಕ್ಸಲ್ಲಿ ಅದ ಇಷ್ಟ ಆಗಿರೋಂಥ ಬಟ್ಟೆಗಳು ತೊಗೊತೀನಿ, ಯಾಕೆಂದರೆ ಮ್ಯಾಕ್ಸ್ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲೆಲ್ಲ ಆಗಿಲ್ಲಲ್ಲ. ಸೊ ಬೆಂಗಳೂರಲ್ಲಿ ಎಲ್ಲೋ ಒಂದೊಂದು ಕಡೆ ಹಾಕ್ಕೊಂಡಿರ್ತಾರೆ ಅಷ್ಟೇನೆ, ಅವ್ರು ನಮಗೆ ಕಣ್ಣಿಗೆ ಬೀಳಲ್ಲ. ರಿಲಯನ್ಸಲ್ಲಂತೂ ಎಷ್ಟೊಂದು ಜನ ನಾವು ತಗೊಂಡಿರೋಂಥ ಟಾಪ್ಗಳು ಎಷ್ಟೊಂದು ಜನ ಹಾಕ್ಕೊಂಡಿರೋದು ನಾನು ನೋಡಿದ್ದೀನಿ. ಇನ್ನು ಈ ಮಗಳಿಗೆ ಒಂದು ಮೂರು ವೆಸ್ಟರ್ನು ಜೀನ್ಸ್ ಮೇಲೆ ಹಾಕೋಂಥ ಟಾಪು, ಮೂರಲ್ಲ ನಾಲ್ಕು ತೊಗೊಂಡಿದ್ದೆ. ಅದು ಮಿಸ್ ಆಗಿದೆ, ನನಗೆ ಸಿಕ್ಕಿಲ್ಲ, ಎಲ್ಲೋ ಕಬೋರ್ಡಲ್ಲಿ ಇಟ್ಬಿಟ್ಟಿದ್ದಾಳೆ. ಇನ್ನೊಂದು ಕುರ್ತಾ ತೊಗೊಂಡೆ. ಇವಾಗ ಸಂಕ್ರಾಂತಿ ಹಬ್ಬ ಎಲ್ಲ ಬರ್ತಾಯಿದೆಯಲ್ಲ, ಹಾಗಾಗಿ ಒಂದು ಕುರ್ತಾ ತೊಗೊಂಡೆ. ನೆಕ್ಸ್ಟು ಇವಾಗ ನಾನು ಪಿಂಕ್ ಕಲರ್ದು ಟಾಪ್ ತೋರಿಸ್ತಾ ಇರೋದು, ಇದು ನನಗೆ ಜೀನ್ಸ್ ಮೇಲೆ ಹಾಕೋಂಥದ್ದು. ಸೊ ನನ್ನ ಹತ್ರನೂ ಹಾಕಿರೋವೇ ಹಾಕಿ ಇದ್ದಾವಲ್ವ, ಹಾಗಾಗಿ ತೊಗೊಂಡು ಬಂದೆ, ಇವು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು. ಒಂದು ಫುಲ್ ಸ್ಲೀವ್ಸ್ ಇರೋಂಥ ಪಿಸ್ತಾ ಕಲರ್ ಟಾಪು ಮತ್ತು ಈ ಪಿಂಕ್ ಕಲರ್ ಜೀನ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ತೊಗೊಂಡು ಬಂದೆ. ಇನ್ನು ನೆಕ್ಸ್ಟು ಇದು ಕೂಡ ಆಫರಲ್ಲಿದೆ ಕುರ್ತಾ. ಈ ಮೆರೂನ್ ಕಲರ್ ನನ್ನ ಹತ್ರ ಇರಲಿಲ್ಲ. ಹೊರಗಡೆ ಫಂಕ್ಷನ್ಸ್ಗೆ ಅಂತ, ಅಂದರೆ ಸಿಂಪಲ್ ಫಂಕ್ಷನ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಗ್ರ್ಯಾಂಡಾಗಿ ಅಂತ ಅಂದ್ಬಿಟ್ಟು ಈ ಟಾಪ್ನ ತೊಗೊಂಡಿದ್ದೀನಿ. ನಿಮಗೆ ವೀಡಿಯೋದಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಇರ್ಬೋದು, ನಾನು ವೇರ್ ಮಾಡಿದಾಗ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಈ ಕಲರ್ ಇರಲಿಲ್ಲ ಅಂತೇಳಿ ತೊಗೊಂಡು ಬಂದೆ, ಆ ಮೆರೂನ್ ಕಲರು. ಮತ್ತು ಬಟ್ಟೆನೂ ಅಷ್ಟೇ, ಇದೊಂಥರ ಡಿಫ್ರೆಂಟ್ ಬಟ್ಟೆ. ನನ್ನ ಹತ್ರ ಈ ಥರ ಟಾಪ್ ಬಟ್ಟೆ ಕ್ವಾಲಿಟಿ ಈ ಥರದ್ದು ಇರಲಿಲ್ಲ, ಅದಕ್ಕೋಸ್ಕರ ಇದೊಂದು ಟಾಪ್ನ ತಗೊಂಡೆ. ನೆಕ್ಸ್ಟು ಪರ್ಸ್ನಲಿ ನನಗೆ ಇದು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅನಾರ್ಕಲಿ ಟಾಪು ತುಂಬ ಡಿಫ್ರೆಂಟಾಗಿದೆ, ಸ್ಲೀವ್ಸ್ ಎಲ್ಲ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಇದು ಸುಮಾರು ಒಂದು ಏಯ್ಟ್ ಹಂಡ್ರೆಡ್ ರುಪೀಸೇನೋ ನನಗೆ, ತ್ರೀ ನೈಂಟಿ ನೈನ್ ರುಪೀಸ್ಗೋ ಫೋರ್ ನೈಂಟಿ ನೈನ್ ರುಪೀಸ್ಗೋ ನಾನು ಸಿಕ್ಕಿದೆ, ನನಗೆ ನೆನಪಿಲ್ಲ ಅಷ್ಟೊಂದು. ಬಟ್ ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯ್ತು ನನಗೆ ಈ ಟಾಪು. ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಯಾರಿಗೆಲ್ಲ ಪೂಜೆ ಮಾಡಿದ್ರೆ ಕಷ್ಟ ಬರುತ್ತೆ ಅಂತ ಅಂದ್ಕೊಂಡಿದ್ರೆ ಅದನ್ನ ತಲೆಯಿಂದ ತೆಗ್ದಾಕಿ ಎಲ್ಲ ಒಳ್ಳೆಯದಾಗುತ್ತೆ. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.